ಹಲೋ ಗೆಳೆಯರೆ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಭಗವಾನ್ ಶ್ರೀರಾಮ ಭಗವಾನ್ ಶ್ರೀರಾಮರ ಕುರಿತು ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ. ಶ್ರೀರಾಮ ಶ್ರೀರಾಮ ವಿಷ್ಣುವಿನ ಶ್ರೀರಾಮ ವಿಷ್ಣುವಿನ ಏಳನೇ ಅವತಾರ. ಶ್ರೀರಾಮ ವಿಷ್ಣುವಿನ ಏಳನೇ ಅವತಾರ ಏಳನೇ ಅವತಾರ. ಎರಡನೇ ಪಾಯಿಂಟ್ ನೋಡಿ. ಶ್ರೀರಾಮ ಶ್ರೀರಾಮ ಪ್ರಾಚೀನ ಭಾರತದ ಪ್ರಾಚೀನ ಭಾರತದ ಪ್ರಾಚೀನ ಭಾರತದ ರಾಜರಾಗಿದ್ದರು ರಾಜರಾಗಿದ್ದರು. ಮತ್ತು ನೋಡಿ, ಶ್ರೀರಾಮ ಪ್ರಾಚೀನ ಭಾರತದ ರಾಜರಾಗಿದ್ದರು. ಮೂರನೇ ಪಾಯಿಂಟ್, ಅವರ ತಂದೆ ಅವರ ತಂದೆ ಅವರ ತಂದೆ ರಾಜ ದಶರಥ ರಾಜ ದಶರಥ. ತಾಯಿ ಕೌಸಲೆ ತಾಯಿ ಕೌಸಲೆ ಕೌಸಲೆ. ನಾಲ್ಕನೇ ಪಾಯಿಂಟ್, ಅವರ ಪತ್ನಿ ಅವರ ಪತ್ನಿ ಸೀತೆ ಅವರ ಪತ್ನಿ ಸೀತೆ. ಅವರಿಗೆ ಅವರಿಗೆ ಲವ ಮತ್ತು ಕುಶ ಇಬ್ಬರು ಮಕ್ಕಳು. ಲವ ಮತ್ತು ಕುಶ ಇಬ್ಬರು ಮಕ್ಕಳು. ಐದನೇ ಪಾಯಿಂಟ್, ಲವ ಕುಶ ಇಬ್ಬರು ಮಕ್ಕಳು. ಐದನೇ ಪಾಯಿಂಟ್ ನೋಡಿ. ಸೀತೆ ಸೀತೆ ಲಕ್ಷ್ಮಿಯ ಅವತಾರ ಲಕ್ಷ್ಮಿಯ ಅವತಾರ. ಸೀತೆ ಲಕ್ಷ್ಮಿಯ ಅವತಾರ. ಓಕೆನಾ? ಅಂತ ನೋಡಿ. ಆರನೇ ಪಾಯಿಂಟ್, ಶ್ರೀರಾಮ ಹಿಂದೂಗಳ ಹಿಂದೂಗಳ ಆದರ್ಶ ವ್ಯಕ್ತಿ. ಶ್ರೀರಾಮ ಹಿಂದೂಗಳ ಆದರ್ಶ ವ್ಯಕ್ತಿ ಹಿಂದೂಗಳ ಆದರ್ಶ ವ್ಯಕ್ತಿ. ಆನಂತರ ನೋಡಿ ಏಳನೇ ಪಾಯಿಂಟ್, ಮಹಾಕಾವ್ಯದ ಪ್ರಕಾರ ಮಹಾಕಾವ್ಯದ ಪ್ರಕಾರ ಮಹಾಕಾವ್ಯದ ಪ್ರಕಾರ ರಾಮ ಮಹಾಕಾವ್ಯದ ಪ್ರಕಾರ ರಾಮ ಅಯೋಧ್ಯೆಯಲ್ಲಿ ಅಯೋಧ್ಯೆ ಅಯೋಧ್ಯೆಯಲ್ಲಿ ಜನಿಸಿದರು. ಮತ್ತು ನೋಡಿ, ಮಹಾಕಾವ್ಯದ ಪ್ರಕಾರ ರಾಮ ಅಯೋಧ್ಯೆಯಲ್ಲಿ ಜನಿಸಿದರು. ಎಂಟನೇ ಪಾಯಿಂಟ್ ನೋಡಿ, ತಂದೆ ಆಜ್ಞೆಯಂತೆ ತಂದೆ ಆಜ್ಞೆಯಂತೆ ಆಜ್ಞೆಯಂತೆ ಶ್ರೀರಾಮ ಶ್ರೀರಾಮ ಹದಿನಾಲ್ಕು ವರ್ಷಗಳ ಹದಿನಾಲ್ಕು ವರ್ಷಗಳ ವನವಾಸ ವನವಾಸ ಅನುಭವಿಸಿದರು ಅನುಭವಿಸಿದರು. ಮತ್ತು ನೋಡಿ, ತಂದೆ ಆಜ್ಞೆಯಂತೆ ಶ್ರೀರಾಮ ಹದಿನಾಲ್ಕು ವರ್ಷಗಳ ವನವಾಸ ಅನುಭವಿಸಿದರು ಅನುಭವಿಸಿದರು. ಒಂಬತ್ತನೇ ಪಾಯಿಂಟ್ ನೋಡಿ, ಶ್ರೀರಾಮ ಶ್ರೀರಾಮ ರಾವಣನನ್ನು ಶ್ರೀರಾಮ ರಾವಣನನ್ನು ಕೊಂದರು ಕೊಂದರು ಕೊಂದರು. ಹತ್ತನೇ ಪಾಯಿಂಟ್ ನೋಡಿ, ಶ್ರೀರಾಮ ಆದರ್ಶ ವ್ಯಕ್ತಿ ಶ್ರೀರಾಮ ಆದರ್ಶ ವ್ಯಕ್ತಿ ಆದರ್ಶ ವ್ಯಕ್ತಿ ಹಾಗೂ ರಾಮರ ಜೀವನ ರಾಮರ ಜೀವನ ಚರಿತ್ರೆಯನ್ನು ತಿಳಿಸುವ ತಿಳಿಸುವ ಚರಿತ್ರೆಯನ್ನು ತಿಳಿಸುವ ಮಹಾಕಾವ್ಯವೇ ಮಹಾಕಾವ್ಯವೇ ರಾಮಾಯಣ. ಮತ್ತು ನೋಡಿ, ಶ್ರೀರಾಮ ದರ್ಶನ ವ್ಯಕ್ತಿ ಹಾಗೂ ರಾಮರ ಜೀವನ ಚರಿತ್ರೆಯನ್ನು ತಿಳಿಸುವ ಮಹಾಕಾವ್ಯವೇ ರಾಮಾಯಣ. ಓಕೆನಾ? ಹಾಗಾದ್ರೆ ಈ ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತಾನೆ. Thank you, thank for watching, bye.